ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಕೆಲವು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ ದಿವಸ ಅಂದರೆ ಇವತ್ತು ಉತ್ಪನ್ನ ಏಕಾದಶಿ, ನಾಳೆ ದ್ವಾದಶಿ, ಅದಕ್ಕೆ ಮೋಹಿನಿ ದ್ವಾದಶಿ ಅಂತ ಹೇಳ್ತೇವೆ. ಯಾರು ಚಾತುರ್ಮಾಸದ ನೇಮ ನಿತ್ಯ ಇಷ್ಟು ದಿವಸ ಮಾಡಿರೋ ನಾಳೆಗೆ ಕೊನೆಗೊಳ್ತದ. ಚಾತುರ್ಮಾಸದ ನೇಮ ನಿತ್ಯಕ್ಕೆ ನಾಳೆ ಕೊನೆಯ ದಿವಸ. ನಾಳೆ ಯಾರು ಚಾತುರ್ಮಾಸದ ರಂಗೋಲಿ ಹಿಡ್ದಿರಿ, ನೇಮ ನಿತ್ಯಗಳನ್ನ ಹಿಡ್ದಿರಿ, ಅವರು ನಾಳೆ ದಾನವನ್ನು ಕೊಟ್ಟು ಚಾತುರ್ಮಾಸದ ಕೊನೆಯನ್ನು ಮಾಡಬೇಕು, ಅಕ್ಷತೆಯನ್ನು ಹಾಕಿ. ಚಾತುರ್ಮಾಸ ಈ ಕೆಲವರು ಅಂತೀರಿ, ಚಾತುರ್ಮಾಸ ಈ ತುಳಸಿ ದ್ವಾದಶಿ ಅಂದರೆ ತುಳಸಿ ಲಗ್ನದ ದಿವಸ ಏನು ದ್ವಾದಶಿ ಲಗ್ನ ಮಾಡ್ತೇವಲ್ಲ, ಅದಕ್ಕೆ ಉತ್ಥಾನ ದ್ವಾದಶಿ ಅಂತ ಹೇಳ್ತೇವೆ. ಅವತ್ತೇ ಮುಗೀತದಲ್ಲ ಅಂತ ಕೇಳ್ಬೋದು. ಆದರೆ ಚಾತುರ್ಮಾಸ ದಾನ ಧರ್ಮ ನಾವೇನು ಮಾಡೋದಿರ್ತದಲ್ಲ, ಮೋಹಿನಿ ದ್ವಾದಶಿಗೆ ಮುಗಿಸ್ಬೇಕಾಗ್ತದೆ. ಯಾಕೆ ಇಲ್ದಿದ್ರೆ ನಾವು ಮಾಡಿದಂಥ ಪುಣ್ಯವನ್ನೆಲ್ಲ ಮೋಹಿನಿ ಕಸ್ಕೋತಾಳಂತ. ಅದಕ್ಕಾಗಿ ನಾಳೆ ದಿವಸ ಅಂದರೆ ಈ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಗೆ ನಮ್ಮ ಚಾತುರ್ಮಾಸದ ನೇಮ ನಿತ್ಯಗಳು ಮುಗೀತದ. ನಾಳೆ ಈ ದಿವಸ ಅಕ್ಷತೆಯನ್ನು ಹಾಕಿ ದಾನವನ್ನು ಕೊಡೋರು, ಏನು ಹಿಡ್ದಿರೋ ಅರಿಶಿನ ಕುಂಕುಮ ದಾನ ಕೊಡೋರು, ಏನೆಲ್ಲ ದಾನಗಳನ್ನು ರಂಗೋಲಿಗಳನ್ನು ನೇಮ ನಿತ್ಯಗಳನ್ನ ಹಿಡ್ದಿರಿ, ನಾಳೆ ಈ ದಿವಸ ಅಕ್ಷತೆಯನ್ನು ಹಾಕಿ ಮುಗಿಸ್ಬೇಕು. ಇನ್ನು ನಾಳೆಗೆ ಚಾತುರ್ಮಾಸ ಮುಗೀತು ಅಂಥೇಳಿ ಸುಮ್ಮನಾಗ್ಬಿಡ್ಬೇಡ್ರಿ. ನಾಳೆ ಈ ನಿತ್ಯ ಯಾವ ರೀತಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಬಂದರೋ ಅದೇ ರೀತಿಯಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇರ್ರಿ. ಚಾತುರ್ಮಾಸ ಮುಗೀತು, ರಂಗೋಲಿ ಮುಗೀತು, ದಾನ ಮುಗೀತು ಅಂಥೇಳಿ ಕೂಡಬಾರ್ದು. ನಿತ್ಯ ಭಗವಂತನ ನಾಮಸ್ಮರಣೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಬೇಕು. ಯಾಕಂದರೆ ಮೃತ್ಯುಕಾಲೇಪಿ ಮರ್ತ್ಯಾನಾಂ ಪಾಪಿನಾಂ ತದನಿಚ್ಛತಾಂ ಗಚ್ಚತಾಂ ನಾಸ್ತಿ ಪಾತೇಯಂ ಶ್ರೀಕೃಷ್ಣಂ ಅನುಸ್ಮರಣಂ ವಿನಾ. ಭಗವಂತನ ನಾಮಸ್ಮರಣೆ ಮಾಡದೆ ನಾವು ಯಾವುದೇ ಕಾರ್ಯಗಳನ್ನು ಮಾಡಿದರೂ ಅವು ಯಾವುದೂ ನಮಗೆ ಯಶಸ್ಸನ್ನು ಕೊಡುವುದಿಲ್ಲ. ಈ ಜಗತ್ತು ಸಾವು ಅನ್ನೋ ವಿಷವರ್ತುಲದಲ್ಲಿ ಸಿಕ್ಬಿಟ್ಟದ. ಯಾರಿಗೆ ಯಾವ ರೀತಿ ಯಾವಾಗ ಹೆಂಗೆ ಸಾವು ಬರ್ತ ಅನ್ನೋದು ಹೇಳಲಿಕ್ಕೆ ಬರುವುದಿಲ್ಲ. ಇವತ್ತಿದ್ದ ಮನುಷ್ಯ ನಾಳೆ ಇರ್ತಾನ ಅನ್ನೋದು ಹೇಳಲಿಕ್ಕೆ ಬರುವುದಿಲ್ಲ. ನಾವು ಕೇವಲ ಮಾಡಿದಂಥ ಆಸ್ತಿ, ಐಶ್ವರ್ಯ, ಅಂತಸ್ತು ಎಲ್ಲವೂ ನಶ್ವರ, ಇಲ್ಲಿಯೇ ಬಿಟ್ಟು ಹೋಗಬೇಕಾಗ್ತದ. ನಾವು ಕೇವಲ ಮಾಡಿದಂಥ ಪುಣ್ಯ ಸಂಪಾದನೆ ಮಾತ್ರ ನಾವು ತೆಗೆದುಕೊಂಡು ಹೋಗ್ತೀವಿ. ಅದಕ್ಕೆ ಒಂದು ಇವತ್ತು ದೃಷ್ಟಾಂತವನ್ನು ಕೂಡ ನಿಮಗೆ ಹೇಳ್ತೇನೆ, ಕಥೆಯ ರೂಪದಲ್ಲಿ ಹೇಳ್ತೇನೆ. ಒಂದು ಸಲ ನಾರದರು ಮತ್ತು ಅಂಗೀರಾ ಋಷಿ ಅಂಥೇಳಿ ಇಬ್ಬರು ಏನು ಮಾಡ್ತಿರ್ತಾರೆ, ಒಂದು ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ. ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲೊಂದು ಮಿಠಾಯಿ ಅಂಗಡಿ ಇರ್ತದೆ.
ಏನಾಗ್ತದೆ ಅಂದ್ರೆ, ಆ ಮಿಠಾಯಿ ಅಂಗಡಿಯಲ್ಲಿ ಬೇಕಾದಷ್ಟು ಜನ ಮಿಠಾಯಿಗಳನ್ನ ಕೊಂಡ್ಕೊಳ್ತಿರ್ತಾರೆ. ಈ ರೀತಿ ನಡೆದಿರ್ತದೆ. ಆಗ ಅಲ್ಲಿ ಒಂದು ನಾಯಿ ಬರ್ತದೆ. ಅದಕ್ಕೆ ಹಸಿವಾಗಿರ್ತದೆ. ಅದು ಮಿಠಾಯಿ ತಿನ್ನಬೇಕು ಅಂತ ಹೇಳಿ ಅಲ್ಲಿ ಹೋಗ್ತದೆ. ಅದಕ್ಕೆ ಯಜಮಾನ ಏನಿರ್ತಾನಲ್ಲ, ಅಂಗಡಿ ಯಜಮಾನ ಹೊಡೆದು ಕಳಿಸ್ತಿರ್ತಾನೆ. ಅದು ಮತ್ತೂ ಬಿಡೋದಿಲ್ಲ, ಮತ್ತೂ ಹೋಗ್ತದ, ಮತ್ತೂ ಹೊಡೆಸ್ಕೊಂಬರ್ತದ, ಮತ್ತೂ ಹೋಗ್ತದ, ಹೊಡೆಸ್ಕೊಂಬರ್ತದ. ಈ ರೀತಿ ಆದಾಗ ನಾರದರಿಗೆ ನಗು ಬಂದ್ಬಿಡ್ತದಂತ. ಆಗ ಅಂಗೀರ ಋಷಿ ಕೇಳ್ತಾರ, ಯಾಕೆ ನಗ್ಲಿಗತ್ತೀರಿ ಅಂತ ಹೇಳಿ. ಇದರಲ್ಲಿ ನಗುವಂಥದ್ದೇನದ, ಯಾಕೆ ನಗ್ಲಿಗತ್ತೀರಿ ನೀವು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ನಾರದರು ಹೇಳ್ತಾರೆ, ಈ ನಾಯಿ ಯಾರು ಗೊತ್ತಾ? ಈ ಅಂಗಡಿ ಹಿಂದೆ ಒಬ್ಬ ಕಂಜೂಸಾಗಿರುವಂಥ ವ್ಯಾಪಾರಿ ನಡೆಸ್ತಾ ಇದ್ದ. ಆ ವ್ಯಾಪಾರಿ ಎಷ್ಟು ಕಂಜೂಸಾಗಿದ್ದ ಅಂದ್ರೆ ದುಡ್ಡನ್ನು ಕೂಡ ಹಾಕಿ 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 ಬೇಕಾದಷ್ಟು ಈ ದೊಡ್ಡ ಅಂಗಡಿಯನ್ನು ಮಾಡಿದ. ಇವತ್ತಿನ ದಿವಸ ಆ ಮಾಲೀಕ ಆ ಏನಿದು ಕೂತಾನಲ್ಲ, ಅವ ಏನು ಕಂಜೂಸ್ ಇದ್ದಲ್ಲ, ಆ ಕಂಜೂಸನ ಮಗ ಇವ. ಆ ಕಂಜೂಸ ಹಣ ಗಳಿಸಿ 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 ಸತ್ತು ಹೋಗ್ಬಿಟ್ಟ. ಈಗ ಮಗ ಆ ಅಂಗಡಿಯನ್ನು ನಡೆಸ್ಲಿಕ್ಕತ್ತಾನ. ಆದ್ರೆ ಆ ನಾಯಿ ಏನದಲ್ಲ, ಅದು ಆ ಏನು ಯಜಮಾನ ಇದ್ದಲ್ಲ, ಕಂಜೂಸ್ ಇದ್ದಲ್ಲ, ಹಣವನ್ನು ಗಳಿಸಿ ಗಳಿಸಿ ಏನು ಕೂಡಿಟ್ಟಲ್ಲ, ಇವತ್ತು ಮರು ಜನ್ಮದಲ್ಲಿ ನಾಯಿಯಾಗಿ ಹುಟ್ಟ್ಯಾನ. ನಾಯಿಯಾಗಿ ಹುಟ್ಟಿ ಅದೇ ಅಂಗಡಿಗೆ, ಅಂದರೆ ತನ್ನ ಮಿಠಾಯಿ ಅಂಗಡಿಗೆ ಮಿಠಾಯಿ ತಿನ್ಲಿಕ್ಕೆ ಹೋಗ್ಲಿಕ್ಕತ್ತದ. ಆ ಮಿಠಾಯಿ ಅಂಗಡಿಗೆ ಏನು ಹಸುಕೊಂಡು ಆ ಮಿಠಾಯಿ ಅಂಗಡಿಗೆ ಹೋದ ತಕ್ಷಣ ಆ ಮಗನಿಗೆ ಗೊತ್ತಿಲ್ಲ ಪಾಪ ಅದು ಮರುಜನ್ಮ ಅಂಥೇಳಿ ಅದನ್ನು ಹೊಡೆದು ಹೊಡೆದು ಕಳಿಸ್ಲಿಕತ್ತಾನ. ಆ ಏನು ಮನುಷ್ಯ ಏನು ಕಂಜೂಸ್ ಇದ್ದಲ್ಲ, ಅವ ಸ್ವಲ್ಪ ಒಂದು ನನ್ನ ಮುಂದೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಈ ಹಣವನ್ನು ಗಳಿಸೋದು ಬದಲಿ ಧರ್ಮವನ್ನು ಗಳಿಸಿದರೆ, ಅಂದರೆ ದಾನ ಧರ್ಮಗಳನ್ನು ಮಾಡಿ ಪುಣ್ಯವನ್ನು ಗಳಿಸಿದರೆ ಬಹುಶಃ ಇವನಿಗೆ ಇಂಥ ಪರಿಸ್ಥಿತಿ ಬರಲಿಕ್ಕಿಲ್ಲ. ಇವತ್ತಿನ ದಿವಸ ಆ ನಾಯಿ ಅಂದರೆ ಆ ಕಂಜೂಸ್ ಯಜಮಾನ ತನ್ನ ಮಗನ ಕೈಯಿಂದಲೇ ಹೊಡೆಸ್ಕೊಳ್ಳಿಕತ್ತಾನ. ಅದಕ್ಕಾಗಿ ಮನುಷ್ಯನಾಗಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಕೇವಲ ಹಣ ಗಳಿಸುವುದೇ ಅವನ ಉದ್ದೇಶ ಆಗಬಾರ್ದು. ನಾವು ಎಷ್ಟು ಗಳಿಸ್ತೇವೋ ಅದರಲ್ಲಿ ಸ್ವಲ್ಪನಾದರೂ ದಾನ ಧರ್ಮ ದೇವರು ಅಂತ ಆಚರಣೆ ಮಾಡಬೇಕು. ಈ ಭೂಮಿ ಮೇಲೆ ಹುಟ್ಟಿಸಿದಂಥ ಭಗವಂತನಿಗೆ ನಾವು ಚಿರಋಣಿಯಾಗಿರಬೇಕು. ಅದಕ್ಕಾಗಿ ಈ ಏನು ಇನ್ನು ಏಕಾದಶಿ ದ್ವಾದಶಿ ನಮ್ಮ ನೇಮ ನಿತ್ಯ ಮನುಷ್ಯ ಬೆಳಗ್ಗೆ ಎದ್ದ ತಕ್ಷಣ ತನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಳ್ಬೇಕು. ಈ ಇರುವಂಥ ಸಮಯದಲ್ಲೇ ಸ್ವಲ್ಪ ಸಮಯನ್ನಾದರೂ ನಾವು ಭಗವಂತನಿಗೆ ಕೊಟ್ಟರೆ ಬಹುಶಃ ನಾವು ನಮ್ಮ ಏನು ಮಾಡಿದಂಥ ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಹೊಂದಿ ಮುಂದಿನ ಜನ್ಮವಾದರೂ ಒಳ್ಳೆಯದನ್ನು ಪಡಿತೇವೆ ಅಂಥೇಳಿ.
ಇನ್ನು ಈ ಕಾರ್ತಿಕ ಮಾಸ ಕೊನೆಯ ಹಂತದಲ್ಲಿದೆ. ಇಷ್ಟು ದಿನ ಯಾರೂ ಏನೂ ದಾನ ಧರ್ಮಗಳನ್ನು ಮಾಡಿಲ್ಲ ಅಂದರೆ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ದ್ವಾದಶಿ ದಿವಸ ದೀಪದಾನ ಆಗಿರ್ಬೋದು. ಈ ದೀಪದಾನಕ್ಕೆ ಬಹಳಷ್ಟು ಮಹತ್ವದ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಮಾಡಿದಂಥ ದೀಪದಾನ ನಿಮ್ಮನ್ನು ಶ್ರೇಷ್ಠತೆಯತ್ತ ಕೊಂಡೊಯ್ತದಂತ. ಕೇವಲ ದೀಪದಾನದಿಂದ ನಮಗೆ ಪುಣ್ಯ ಮಾತ್ರ ಅಲ್ಲ, ನಮ್ಮ ಏನು ವಂಶದಲ್ಲಿ ಏನು ಕತ್ತಲಾಗಿರ್ತದೋ ಅಥವಾ ಏನೋ ತಿಳಿದೋ ತಿಳಿಯೋದೋ ಏನೋ ನಡೆದು ಹೋಗಿರ್ತದ, ಅದರೆಲ್ಲ ಮುಕ್ತಿಯನ್ನು ಕೊಡುವಂಥದ್ದು ಈ ಒಂದು ಕಾರ್ತಿಕ ಮಾಸದಲ್ಲಿ ಮಾಡಿದಂಥ ದೀಪದಾನ. ಅದಕ್ಕಾಗಿ ಈ ಕಾರ್ತಿಕ ಮಾಸದಲ್ಲಿ ದೀಪದಾನ ಮಾಡಿ ದೇವರ ಮುಂದೆ ನಾವು ದೀಪವನ್ನು ಹಚ್ಚಿಟ್ಕೊಡು, ಯಾವುದೇ ನಿಮ್ಮ ಮುತ್ತೈದೆಗೆ ಕೊಡ್ಬೋದು ಅಥವಾ ಬ್ರಾಹ್ಮಣನಿಗೆ ಕೊಡ್ಬೋದು ಅಥವಾ ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ದೀಪವನ್ನು ಹಚ್ಚಿಟ್ಟು ಕೃಷ್ಣಾರ್ಪಣಮಸ್ತು ಅಂತಂದರೆ ಸಾಕು, ಆ ದೀಪದಾನ ಅತ್ಯಂತ ಶ್ರೇಷ್ಠವಾದದ್ದು ಅಂಥೇಳಿ. ಇನ್ನು ದೀಪದಾನ ಕೊಡಬೇಕಾದ್ರೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ ದಾನ ಕೊಡಬಾರ್ದು, ದೀಪ ಆ ರೀತಿ ಹತ್ತಿಸಿ ದಾನ ಮಾಡಬಾರ್ದು ಅಂತಲೇ ಹೇಳ್ತದ. ದೀಪದಾನ ಮಾಡಬೇಕಾದ್ರೆ ತುಪ್ಪನೋ ಎಣ್ಣೆ ಕೊಡೋಕ್ಕಿಂತ ಹೆಚ್ಚು ತುಪ್ಪ ಜೊತೆಗೆ ಬತ್ತಿಯನ್ನು ಇಟ್ಟು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ದಾನ ಅಂಥೇಳಿ ಅನ್ನಿಸ್ಕೊಳ್ತದೆ. ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡ್ರಿ, ದೀಪದಾನ ಮಾಡಬೇಕಾದ್ರೆ ಒಂಟಿ ದೀಪವನ್ನು ಯಾವತ್ತೂ ದಾನವಾಗಿ ಕೊಡಬೇಡ್ರಿ. ಏನೇ ಆಗಲಿ, ಎಷ್ಟೋ ಜನ ಹೇಳ್ತಿರ್ತಾರೆ ಕಾಮಾಕ್ಷಿ ದೀಪ ಕೊಡ್ತೀವಿ ದಾನ, ಒಂದೇ ಇರ್ತದೆ ಕಾಮಾಕ್ಷಿ ದೀಪ. ಆದರೆ ಕಾಮಾಕ್ಷಿ ದೀಪವನ್ನು ಕೊಡಬೇಕಾದ್ರೆ ಅದರ ಜೊತೆ ಇನ್ನೊಂದು ಸಣ್ಣ ದೀಪವನ್ನು ಅದರ ಜೊತೆ ಇಟ್ಟು ದಾನವಾಗಿ ಕೊಡ್ರಿ. ಒಂಟಿ ದೀಪದಾನ ನಾವು ಯಾವಾಗ ಮಾಡ್ತೀವಿ ಅಂದರೆ 13ನೇ ದಿವಸ ತೀರ್ಕೊಂಡು 13ನೇ ದಿವಸ ಏನೂ ಇರ್ತದಲ್ಲ ಆ ದಿನ ದೀಪದಾನವನ್ನು ಕೊಡ್ತೀವಿ. ಅದಕ್ಕಾಗಿ ದೀಪದಾನ ಒಂಟಿ ದಾನ ಕೊಡಬಾರ್ದು, ಜೋಡಿ ದೀಪದಾನವನ್ನು ಕೊಡಬೇಕು. ಇನ್ನೂ ಬಹಳಷ್ಟು ಹೇಳೋದದ, ನಂಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.